ಮಾತಿನಲ್ಲಿ ಮಾತ್ರ ದೇಶಪ್ರೇಮವನ್ನು ತೋರಿಸುವುದು ದೇಶಪ್ರೇಮವಲ್ಲ ಅಂತ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ಶಾಸಕ ಎ ಎಸ್ ಪೊನ್ನಣ್ಣ ಅಭಿಪ್ರಾಯಪಟ್ಟರು. ವಿರಾಜಪೇಟೆ ಪಟ್ಟಣದ ತಾಲೂಕು ಮೈದಾನದಲ್ಲಿ ಗುರುವಾರ ನಡೆದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಸ್ವಾತಂತ್ರ್ಯ ಹೋರಾಟಗಾರರನ್ನ ಭಾರತೀಯರು ಸದಾ ಸ್ಮರಿಸಬೇಕು. ದೇಶದ ಮೊದಲ ಪ್ರಧಾನಿ ನೆಹರು ಅವರು ಸ್ವಾತಂತ್ರ್ಯ ಹೋರಾಟದ ಸಂದರ್ಭ ಸುಮಾರು ಒಂಬತ್ತು ವರ್ಷಗಳ ಕಾಲ ಜೈಲು ವಾಸವನ್ನ ಅನುಭವಿಸಿದ್ರು. ಆದರೆ ಇಂದು ನಡೀತಾ ಇರುವ ಇತಿಹಾಸವನ್ನ ತಿರುಚುವ ಕೆಲಸವನ್ನ ಯಾರಿಂದಲೂ ಒಪ್ಪಲು ಸಾಧ್ಯವಿಲ್ಲ. ಅಹಿಂಸಾ ಮಾರ್ಗದಿಂದ ಸ್ವಾತಂತ್ರ್ಯವನ್ನ ಪಡೆದುಕೊಂಡ ಮೊದಲ ದೇಶ ಭಾರತ ಎಂದರು.
ಪ್ರತಿಯೊಮ್ಮೆ ನಾವು ಯಾವತ್ತು ಇಂಥ ನಾಡ ಹಬ್ಬವನ್ನ, ರಾಷ್ಟ್ರ ಹಬ್ಬವನ್ನ ಆಚರಿಸ್ತೀವಿ, ಅವಾಗ ಅವನ್ನೆಲ್ಲರನ್ನೂ ಕೂಡ ಸ್ಮರಿಸಬೇಕು, ಗೌರವಿಸಬೇಕು. ಅದೇ ನಮ್ಮ ಧರ್ಮ. ಇವತ್ತು ಭಾರತ್ ಮಾತಾ ಕಿ ಜೈ ಎಂಬಂತ ಘೋಷಣೆಯನ್ನ ಮಕ್ಕಳ ಬಾಯಲ್ಲಿ ಕೇಳಿ ಬಹಳ ಸಂತೋಷ. ಈ ಭಾರತ್ ಮಾತಾ ಕಿ ಜೈ ಅಂತ ಹೇಳುವಂತ ಘೋಷಣೆಯನ್ನ ಈ ದೇಶಕ್ಕೆ ಕೊಟ್ಟವರು ಯಾರು? ಈ ಘೋಷಣೆಯ ಮೂಲಕ ಬ್ರಿಟಿಷರ ವಿರುದ್ಧ ಸಂಘರ್ಷವನ್ನು ಮಾಡಿದಾಗ ಗುಂಡನ್ನು ತಿಂದವರು, ಎದೆ ಮೇಲೆ ತಿಂದವರು ಯಾರು? ಮತ್ತು ಸ್ವಾತಂತ್ರ್ಯ ಹೋರಾಟದಿಂದ ಕಳಿಸ್ಕೊಂಡವರು ಯಾರು? ಇದು ಇತಿಹಾಸ. ಇತಿಹಾಸವನ್ನು ಮರೆತರೆ ಇತಿಹಾಸ ಸೃಷ್ಟಿ ಮಾಡ್ಲಿಕ್ಕಾಗಲ್ಲ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಇತಿಹಾಸವನ್ನು ತಿರುಗಿಸಿದ್ರು ಕೂಡ ಇತಿಹಾಸ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ. ಇತಿಹಾಸವನ್ನು ನೆನೆಸಬೇಕು, ಇತಿಹಾಸವನ್ನ ಗೌರವಿಸಬೇಕು. ಮತ್ತೆ ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಯಾವತ್ತೂ ಕೂಡ ನಾವು ಇವತ್ತು ಓಡಾಡ್ತಾ ಇರುವಂತಹ ಸ್ವಾತಂತ್ರ್ಯ ಏನಿದೆ ಅದನ್ನು ಕೊಟ್ಟಂಥವ್ರು ಯಾರು, ಯಾವ ಸಂಘಟನೆ, ಯಾರು ಹೋರಾಟಗಾರರು, ಯಾರಾದ್ರೂ ನೇತೃತ್ವವನ್ನು ವಹಿಸಿದ್ರು, ಅದನ್ನು ಮರೀಲಿಕ್ಕೆ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಕೂಡ ಇದೆ.
ವಿಧಾನ ಪರಿಷತ್ನ ಸದಸ್ಯ ಎಂ ಸುಜಾ ಕುಶಾಲಪ್ಪ ಮಾತನಾಡಿ, ಹಿರಿಯರ ಹೋರಾಟದ ಫಲವಾಗಿ ನಾವಿಂದು ಸ್ವಾತಂತ್ರ್ಯವನ್ನ ಅನುಭವಿಸ್ತಾ ಇದ್ದೇವೆ. ಈ ಸ್ವಾತಂತ್ರ್ಯವನ್ನ ಉಳಿಸಿ ಬೆಳೆಸಬೇಕಾಗಿರುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದರು.
ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿ ಆಗಸ್ಟ್ ಹದಿನೈದರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಸ್ವಾತಂತ್ರ್ಯಕ್ಕಿಂತ ಮುಂಚೆ ನಮ್ಮ ದೇಶವನ್ನು ಬ್ರಿಟಿಷರು ಆಡಳಿತ ನಡೆಸ್ತಾ ಇದ್ದರು. ಬ್ರಿಟಿಷರಲ್ಲದೆ ನಮ್ಮ ದೇಶವನ್ನು ಪೋರ್ಚುಗೀಸರು, ಡಚ್ಚರು, ಫ್ರೆಂಚರು ಎಲ್ಲ ಆಡಳಿತವನ್ನು ನಡೆಸಿದರು. ಇವರಿಂದ ಹೇಗೆ ನಮಗೆ ಸ್ವತಂತ್ರ ಬಂತು ಅಂತ ಹೇಳಿ ತಾವೆಲ್ಲ ಭಾರತೀಯರನ್ನು ತಿಳಿದುಕೊಳ್ಳಬೇಕು.
ತಹಶೀಲ್ದಾರ್ ರಾಮಚಂದ್ರ ಎಚ್ಎನ್ ಅವರು ಧ್ವಜಾರೋಹಣ ನೆರವೇರಿಸಿದರು. ಪೊಲೀಸ್, ಎನ್ಸಿಸಿ, ಸ್ಕೌಟ್ಸ್ ಮತ್ತು ಗೈಡ್ಸ್ ತಂಡಗಳು ಪಥಸಂಚಲನ ನಡೆಸಿದವು. ಕೊನೆಯಲ್ಲಿ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ದೇಶಭಕ್ತಿಯಿಂದ ಸಾರುವ ಆಕರ್ಷಕ ನೃತ್ಯಗಳನ್ನು ಪ್ರದರ್ಶಿಸಿದರು. ಡಿವೈಎಸ್ಪಿ ಮೋಹನ್ ಕುಮಾರ್, ಸಿಪಿಐ ಶಿವರುದ್ರ, ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷ ಡಿಪಿ ರಾಜೇಶ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಚಂದ್ರಕುಮಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಕಾಶ್, ಪುರಸಭೆಯ ಸದಸ್ಯರು, ವಿವಿಧ ಇಲಾಖೆ ಅಧಿಕಾರಿಗಳು, ಶಾಲಾ ಕಾಲೇಜುಗಳ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಸೇರಿದಂತೆ ಸಾರ್ವಜನಿಕರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಧನ್ಯವಾದಗಳು ಸರ್. ಗಣ್ಯ ಅತಿಥಿಗಳಿಗೆ ಧನ್ಯವಾದಗಳು. ಈಗ ಪುಷ್ಪ
ಇದರಿಂದ ಕ್ರೀಡೆಗೆ ಹೆಚ್ಚಿನ ಒಂದು ಮಹತ್ವ ನೀಡುವ ನಿಟ್ಟಿನಲ್ಲಿ.
ಹೋಗ್ಬೇಡಿ, ಬೇರೆ ಶಾಲೆಯ ಮಕ್ಕಳ ಕಾರ್ಯಕ್ರಮ ಇದೆ, ನೋಡ್ಕೊಂಡೇ ಹೋಗ್ಬೇಕು. ಪ್ರಮೋದ್ ಹೆಚ್ ಎನ್ ಪೊಲೀಸ್ ಉಪನಿರೀಕ್ಷಕರು ಇವರ ನೇತೃತ್ವದಲ್ಲಿ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ.
तलवारों पे सर वार दिए, अंगारों में जिस्म जला।
ಕೊಳ್ಳುವ ಹಕ್ಕು ನಮಗೆ ಯಾರಿಗೂ ಇಲ್ಲ.